ಸಿಎಂ ಹುದ್ದೆ ಖಾಲಿ ಇಲ್ಲ, ಐದು ವರ್ಷ siddaramaiah ಸಿಎಂ ಆಗಿರ್ತಾರೆ. ಬಳ್ಳಾರಿಯಲ್ಲಿ ಶಾಸಕ kotturu manjunath ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ಅಧಿಕಾರ ಹಂಚಿಕೆ ಅದು ಇದು ಅನ್ನೋದು ಯಾವುದೂ ಇಲ್ಲ. ಸದ್ಯಕ್ಕೆ siddaramaiah ಇದ್ದಾರೆ, ಅದು ಮಾತ್ರ ಗೊತ್ತು. ಅವರವರೊಳಗೆ ಏನಾಗಿದೆಯೋ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದ ವಿಚಾರದ ಬಗ್ಗೆ ಮಾತಾಡ್ಲೂಬಾರ್ದು ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಒಂದಷ್ಟು ದಿನ ಒಂದಷ್ಟು ಕೂಗು ಕೇಳಿ ಬಂತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಮಾತಾಡಿದ್ದಾರೆ.
ಅದಕ್ಕೆ ಹಂಚಿಕೆ ವಿಚಾರವಾಗಿ ಇರುವುದನ್ನು ವಾಸ್ತವಾಂಶ ದೇವ್ರ ಮುಂದೆ ಇದ್ದೀವಿ, ಸುಳ್ಳು ಹೇಳಬಾರ್ದು ನಾವು. ಆ ವಿಚಾರದಲ್ಲಿ ನಮ್ಗೆ ಯಾರಿಗೆ ಶಾಸಕರಿಗೆ ಏನೇ ಮಾಹಿತಿಗಳು ಇಲ್ಲ, ಏನೂ ಮಾಹಿತಿಗಳಿಲ್ಲ. ಹಂಚಿಕೆ ಅದು ಇದು ಅನ್ನೋದು ಯಾವುದೂ ಇಲ್ಲ. ಸದ್ಯಕ್ಕೆ siddaramaiah ಅವರು ಮುಖ್ಯಮಂತ್ರಿ ಇದ್ದರೆ ಅಷ್ಟು ಮಾತ್ರ ಗೊತ್ತು. ಹಂಚಿಕೆ ವಿಚಾರ ನನ್ನಂಥವನಿಗೆ ಏನಾದರೂ ಗೊತ್ತಾಗಿದೆ ನಾನು ಹೇಳ್ತಾ ಇದ್ದೆ, ನಿಜನೇ ಹಿಂಗಾಗಿದೆ ಹಿಂಗಾಗಿದೆ, ಏನು ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಿಲ್ಲ. ಇನ್ನರಾಗಿ ಅವರವರಲ್ಲಿ ಏನಾರು ಆಗಿದೆಯೇನೋ ಅಂತ ಅದನ್ನು ನಾವು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ನಾವು ಮಾತಾಡಲೂಬಾರ್ದು. ಗೊತ್ತಿಲ್ಲದೆ ಇರೋದು
ಈಗ ಐದು ವರ್ಷ ಸಿಎಂ ಸಿದ್ದರಾ siddaramaiah ಅವರು ಸಿಎಂ ಆಗಿರ್ತಾರೆ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಅವ್ರ ಬೆಂಬಲಿಗರು ನೀವು.
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ siddaramaiah ಅವರು ಐದು ವರ್ಷಗಳ ಕಾಲ ಸಿ ಎಂ ಆಗಿ ಇರ್ತಾರೆ.
ಮತ್ತೆ dkshivakumar ಅವರು ಸೇಮ್ ಆಗೋದು ಬೇಡವಾ ಸರ್?
ಸರ್, dkshivakumar ಅವರು dkshivakumar ಅವರು ಅಧ್ಯಕ್ಷರಾಗಿ ಸರ್ಕಾರವನ್ನು ತಂದಿರುವಂಥ ಶಕ್ತಿ ಅವರಲ್ಲಿದೆ.
ಯಾಕಂದ್ರೆ ಅವರು ಕೂಡ ಸಾಕಷ್ಟು.
ಸರ್ಕಾರ ತಂದಿರುವಂಥ ಶಕ್ತಿ ಅವರಲ್ಲಿದೆ. dkshivakumar ಅವರು ಸ ಅಧ್ಯಕ್ಷರು ಅವರೇ ತಾನೇ, ಅವರೇ ತಾನೇ ಸರ್ಕಾರ ತಂದು ಇಷ್ಟೆಲ್ಲ ಹೋರಾಟ ಮಾಡಿ ಸರ್. ಅದಕ್ಕೆ ಹಂಚಿಕೆ ವಿಚಾರವಾಗಿ.